Karnataka ರಾಜ್ಯಾದ್ಯಂತ ನೀರಿಗಾಗಿ ಹಾಹಾಕಾರ ಇದು. ನೀರಿಗಾಗಿ ಜನರು ಪರದಾಡುವ ಸಮಯದಲ್ಲಿ ಬೆಳಗಾವಿಯ ಫ್ಲವರ್ ವಾಟರ್ ಫಿಲ್ಟರ್ನ 20 ಲೀಟರ್ ಕ್ಯಾನಿನಲ್ಲಿ ಕಸ ಕಂಡಿತು ಹಾಗೂ ಯಾವುದೇ ತರಹದ ಫಿಲ್ಲಿಂಗ್ ರೂಮ್ನಲ್ಲಿ ಕೂಡ ನೀರು ತುಂಬದೆ ನೇರವಾಗಿ ಹೊರಗಡೆ ಇರುವ ಪೈಪ್ನಿಂದ ನೀರು ತುಂಬಿ ಹಾಗೂ ಅಲ್ಲಿ ಕ್ಯಾಪ್ ಹಾಕಿ ಬಾಯ್ಲಿಂಗ್ ಮಷೀನ್ನಿಂದ ಸೀಲ್ ಮಾಡುತ್ತಿರುವುದು ನೀವು ನಮ್ಮ ವಾಹಿನಿಯಲ್ಲಿ ನೋಡಬಹುದು.
Akvo
ವೀಕ್ಷಕರೇ, ಈ ನೀರಿಗೆ ನಾವು 60ರಿಂದ 70, 80 ರೂಪಾಯಿಗಳನ್ನ ಕೊಟ್ಟು ಖರೀದಿ ಮಾಡಿ ಕುಡಿಬೇಕು ವೀಕ್ಷಕರೇ. ಹೌದು, ಬೆಳಗಾವಿ ನಗರದ ಸಾಮ್ರಾ ರಸ್ತೆಯಲ್ಲಿ ಇರುವ ಫ್ಲವರ್ ವಾಟರ್ ಫಿಲ್ಟರ್ನ ನೀರು ಕುಡಿಬೇಕಾದ್ರೆ 100 ಸಲ ವಿಚಾರ ಮಾಡಬೇಕಾದ ಪರಿಸ್ಥಿತಿ ನಿರ್ಮಾಣವಾಗಿದೆ. ಫೆಬ್ರವರಿಯಲ್ಲಿ ನಾವು ಎಫ್ಎಸ್ಎಸ್ಐ ಬೆಳಗಾವಿ ಜಿಲ್ಲಾಧಿಕಾರಿಗಳಾದ ಜಗದೀಶ್ ಕುಮಾರ್ ಚಿಂಗೆ ಅವರ ಗಮನಕ್ಕೆ ತಂದಿದ್ದು,
Akvo
ಫ್ಲವರ್ ವಾಟರ್ ಫಿಲ್ಟರ್ ಅದೇ ಬಾಟ್ಲಿನ ನೀರನ್ನ ಎಫ್ಎಸ್ಎಸ್ಐ ಅಧಿಕಾರಿಗಳು ಟೆಸ್ಟಿಂಗ್ ಕಳಿಸಿದಾಗ ಟೆಸ್ಟ್ ಓಕೆ ಅಂತ ಹೇಳಿದ್ದಾರೆ. ಹಾಗೂ
Akvo
flavoured water ಫಿಲ್ಟರ್ನಲ್ಲಿ 20 ಲೀಟರ್ ಕ್ಯಾನ್ಗಳು ಹಾಗೂ ಮಾರಾಟ ಮಾಡುವುದಿಲ್ಲ ಎಂದು ಜಗದೀಶ್ ಕುಮಾರ್ ಜಿಂಗೆ ಅವರು ನಮ್ಮ ವಾಹಿನಿಯ ವರದಿಗಾರರಾದ ವಿನೋದ್ ಎಂಜೆ ಅವರು ಕೇಳಿದಾಗ ಹೇಳಿರುವ ಮಾಹಿತಿ. ಹಾಗಾದ್ರೆ ಈಗ ಎಲ್ಲಿಂದ ಬಂತು ಸಾಹೇಬ್ರೆ? ಜನರ ಜೀವನದ ಜೊತೆ ಆಟವಾಡುವುದು ಬಿಡಿ. 20 ಲೀಟರ್ ಬಾಟ್ಲಿನಲ್ಲಿ ಕಸ ಬಂದರೂ ಕೂಡ ಯಾವುದೇ ಕ್ರಮ ತೆಗೆದುಕೊಳ್ಳದೇ ಇರುವುದು ಹಾಗೂ 20 ಲೀಟರ್ ನೀರಿನ ಬಾಟಲ್ನ ಕ್ಯಾಪ್ಗೆ ಮಾತ್ರ ಬ್ಲೋಯಿಂಗ್ ಮಷೀನ್ನಿಂದ ಅಂತ ಲೇಬಲ್ ಇದ್ದು ಬಾಟ್ಲಿನ ಮೇಲೆ ಯಾವುದೇ ಲೇಬಲ್ ಇರುವುದಿಲ್ಲ.
Akvo Akvo
ಫ್ಲವರ್ ವಾಟರ್ ಫಿಲ್ಟರ್ನ ಮೇಲೆ ಶಿಸ್ತಿನ ಕ್ರಮ ಕೈಗೊಳ್ಳಬೇಕು ಎಂದು ನಮ್ಮ ವಾಹಿನಿ ಮುಖಾಂತರ ಕೇಳಿಕೊಳ್ಳುತ್ತೇವೆ. Bureau report Vinod MJ, Bharata Vaibhava news, Belagavi.
Thanks for watching. Read, discuss and debate with editor Dr. N. Prashant Rao. Wanted reporters in print, digital and visual media for bharthvaibhavdaily newspaper, BV News Channel and BV Fast Web News from all the talukas of Karnataka. If interested, send your resume to 9482633333.